1800 ಕಿಲೋಮೀಟ್ರ್, 2000 ಕಿಲೋಮೀಟ್ರಿಂದ ಈ ಹಸು ಬಂದಿರುತ್ತೆ ಸರ್. ಇದು ಬಂದು ಚೋಲಿಸ್ತಾನಿ ರಾಟಿ ಅನ್ನೋ ತಳಿ ಇದು. ಇದು ವಿಶೇಷವಾಗಿ ಪಾಕಿಸ್ತಾನ ಭಾಗದಲ್ಲಿ ಜಾಸ್ತಿ ಬರುತ್ತೆ. ಫ್ಯಾಟ್ ನಿಮ್ಗೆ ಒಂದು 5ರಿಂದ 6.5 ತನಕ ಫ್ಯಾಟ್ ಬರುತ್ತೆ. ಅದರಿಂದ ನಿಮ್ಗೆ ತುಪ್ಪನೂ ಜಾಸ್ತಿ ಬರುತ್ತೆ. ಇದರಲ್ಲಿ ಒಂದು 22 ಲೀಟ್ರಿಗೆಲ್ಲ 1 ಲೀಟ್ರ್ ತುಪ್ಪ ಬರುತ್ತೆ. ಮತ್ತು ಇದು ತುಂಬ ಸಾಧು ಗುಣ. ಮಕ್ಕಳು ಮರಿ ಯಾರು ಮುಟ್ಟಿದ್ರು ಏನೂ ಮಾಡಲ್ಲ. ಮೇವು ಬಂದು ತುಂಬ ಕಡಿಮೆನೇ ತಿನ್ನೋದು ಇದು. ಕನಿಷ್ಠ ಹುಲ್ಲು, ಹಾಲು ಮಾತ್ರ ಅಧಿಕ. ಆ ಒಂದು ವಿಶೇಷ ಇದು. ಕನಿಷ್ಠ 12 ಲೀಟ್ರ್ ಒಂದು ದಿನಕ್ಕೆ, ಮ್ಯಾಕ್ಸಿಮಮ್ 20 ಲೀಟ್ರ್ ಕೊಡೋ ಕೆಪಾಸಿಟಿ ಈ ಹಸುಗಳಲ್ಲಿದೆ. ತುಂಬ ಸಾಧು ಗುಣ ನೋಡಿ. ಕೆಚ್ಚಲು ಮುಟ್ಟಿದ್ರು ಏನೂ ಮಾಡಲ್ಲ ನೋಡಿ. ಗ್ಯಾಪ್ ನೋಡಿ ಹೇಗಿದೆ, 4 ಒಂದೇ ಲೆವೆಲೆ ನೀವು ನೋಡಿ. ಇದು ನನ್ನ ಹತ್ರ ಬೆಳಗ್ಗೆ ಒಂದು 8 ಲೀಟ್ರು, ಸಂಜೆ ಒಂದು 7.75, ಅದು ಕರುಗ್ ಬಿಟ್ಟು ಅಷ್ಟಷ್ಟು ಕರೀತಾ ಇದೆ. ಮತ್ತು ನಾವು ಗುಣ ನೋಡ್ಕೊಬೇಕು ಮೇನು ವಿಶೇಷವಾಗಿ ಹಸುಗಳಲ್ಲಿ ಸಾಧು ಇದೆಯಾ ಅಥವಾ ಹಾಲು ಕೊಡೋವಂಥ ಇಳುವರಿ ತಳಿಯ ಇದು. ಕೆಲವೊಂದು ಚೋಲಿಸ್ತಾನಿ ರಾಟಿನೂ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಅದರಲ್ಲಿ ಹಾಲು ಇಳುವರಿ ಕಡಿಮೆ ಇರುತ್ತೆ. ಅಂಥ ಹಸು ತೊಗೊಂಬಂದು ನಾವು ಏನೇ ಅದಕ್ಕೆ ಫುಡ್ ಕೊಟ್ರು ಕಡಿಮೆ ಬರುತ್ತೆ. ಯಾವುದೇ ರೀತಿ ರೋಗ ರುಜಿನ ಅನ್ನೋದು ಇದು ಬರೋಲ್ಲ. ಎಲ್ಲ ಹವಾಮಾನಕ್ಕೂ ಹೊಂದ್ಕೊಳುತ್ತೆ. ನೀವು ಭತ್ತದ ಹುಲ್ಲು ಹಾಕ್ಲಿ, ರಾಗಿ ಹುಲ್ಲು ಹಾಕ್ಲಿ, ಜೋಳದ ಕಡ್ಡಿ ಹಾಕಿ, ಸೂಪರ್ ನೇಪಿಯರ್ ಹಾಕಿ, ಎಲ್ಲದಕ್ಕೂ ಹೊಂದ್ಕೊಳುತ್ತೆ. ಯಾವ ರೀತಿ ನರ ಸುರುಳಿ ಇದೆ ಚೆನ್ನಾಗಿದೆ ಅಂತ, ಆ ರೀತಿ ಹಾಲಿನ ನರ ಬಿದ್ರೇ ಹಸುಗಳಲ್ಲಿ ಹಾಲು ಇಳುವರಿ ಜಾಸ್ತಿ ಬರೋದು. ರೈತರಿಗೆ ತುಂಬ ವರದಾನ ಹಾಲು ಕೊಡೋ ತಳಿ ಬಂದು. ಇದ್ರ ಜೀವಿತಾವಧಿನಲ್ಲಿ ಒಂದು 10 ಕರು ಅಂತೂ ಕೊಡುತ್ತೆ. ಇವಾಗ ಒಂದು 4-5 ತಿಂಗಳು ಒಂದೇ ಸಮ ಹಾಲು ಕೊಡುತ್ತೆ. ಇದು ಕಿವಿ ನೋಡ್ಬೋದು ನೀವು, ಪೂರ್ತಿ ಕಪ್ಪಿದೆ. ಅದು ನಮ್ಮ ರಾಜಸ್ಥಾನದ ರಾಟಿ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ನೋಡಿ, ನಿಮಗೆ ಎರಡು ಎದುರು ಬದುರು ಇರೋದ್ರಿಂದ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ. ಅದು ಬಂದು ಕೆಂಪು ಬಿಳಿ ಅಥವಾ ಒಂದು ಕಂದು ಬಣ್ಣ ಬಿಳಿ ಮಿಶ್ರಿತವಾಗಿರುತ್ತೆ. ಇದರಲ್ಲಿ ಕೊಬ್ಬಿನಾಂಶ ಫ್ಯಾಟ್ ಜಾಸ್ತಿ. ನಮ್ಮ ಗಿರೋ ಹಸುಗಳಿಗಾನ ಇದರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ ಸರ್. ಇದು ಬಂದು ಚೋಲಿಸ್ತಾನಿ ರಾಟಿ ಅನ್ನೋ ತಳಿ ಇದು. ಇದು ವಿಶೇಷವಾಗಿ ಪಾಕಿಸ್ತಾನ ಭಾಗದಲ್ಲಿ ಜಾಸ್ತಿ ಬರುತ್ತೆ. ಅದು ಬಿಟ್ಟರೆ ನಮ್ಮ ಪಂಜಾಬು, ರಾಜಸ್ಥಾನ, ಈ ಪಾಕಿಸ್ತಾನಕ್ಕೆ ಗಡಿ ಪ್ರದೇಶ ಹೊಂದ್ಕೊಳೋಂಥ ಒಂದಿರೋ ಗ್ರಾಮಗಳಲ್ಲಿ ಸಹ ಸಿಗುತ್ತೆ. ಇದೇನು ವಿಶೇಷ ಅಂದರೆ ಒಂಥರ ಕರಿ ಚಿರತೆ ಇದ್ದಂಗೆ. ಚಿರತೆಗೆ ಯಾವ ಥರ ನೋಡಿ, ಈ ಥರ ಡಾಟ್ಸ್ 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 ಚಿರತೆಗೆ ಬರುತ್ತೆ, ಆ ರೀತಿ ಇದು ವಿಶೇಷ. ಚೋಲಿಸ್ತಾನಿ ರಾಟಿ ಅನ್ನೋದು ಯಾವ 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 ರೀತಿ ಕಂಡುಹಿಡಿಯೋದು ಅಂದರೆ, ಇದು ಕಾಲಲ್ಲೂ ನೋಡಿ, 4 ಭಾಗ ಕಾಲಲ್ಲೂ ಸೇಮ್ ಅದೇ ಥರ ಚುಕ್ಕೆ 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 ಬರುತ್ತೆ. ನಮ್ಮ ರಾಟಿ ತಳಿಗಾದರೆ ಇದು ಬರೋಲ್ಲ, ಈ ಥರ ಪ್ಯಾಚಸ್ ಪ್ಯಾಚಸ್ ಬರೋಲ್ಲ. ಬರೀ ಹೊಟ್ಟೆ ಭಾಗಕ್ಕೆ ಮಾತ್ರ ಕೆಂಪು ಬಿಳಿ ಆ ರೀತಿ ಪ್ಯಾಚಸ್ ರಾಟಿ ತಳಿನಲ್ಲಿ ಬರುತ್ತೆ. ಇದು ಚೋಳಿಸ್ತಾನಿ ರಾಟಿ. ಈ ರಾಟಿಗ ನಾವು ಚೋಳಿಸ್ತಾನಿ ರಾಟಿ ಏನು ವಿಶೇಷ ಅಂದರೆ, ಚೋಳಿಸ್ತಾನಿ ರಾಟಿಗೆ ಸ್ವಲ್ಪ ಹಂಪು, ಭುಜ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ ರಾಟಿ ಕಂಪೇರ್ ಮಾಡಿದ್ರೆ. ಮತ್ತು ಇದು ಹಾಲು ನಮ್ಮ ರಾಟಿ ತಳಿಗೂ ಇದು ಕಂಪೇರ್ ಮಾಡಿದ್ರೆ ಇದರಲ್ಲಿ ತುಪ್ಪ ಮಾಡೋಕ್ಕೆ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ. ಇದು ವಿಶೇಷವಾಗಿ ಪಾಕಿಸ್ತಾನದಲ್ಲಿ ತುಪ್ಪಕ್ಕಾಗೆ ಈ ಹಸುಗಳು ಸಾಕ್ತಾರೆ, ತುಪ್ಪ ಬೆಣ್ಣೆ ಮಾಡಲಿಕ್ಕೆ. ಏನಂದರೆ ಇದು ಎಂಥ ಬಿಸಿಲುಗಾಲ, ಬಿಸಿಲಲ್ಲೆಲ್ಲ 45 48 ಬರುತ್ತೆ, ಬಿಸಿಲಿಗೂ ತಡ್ಕೊಳತ್ತೆ, ಮತ್ತು ಮಳೆಗಾಲದಲ್ಲೂ ತಡ್ಕೊಳತ್ತೆ. ಈ ಮರುಭೂಮಿನಲ್ಲಿ ಕೆಲವು ಕಡೆ ಮರುಭೂಮಿಗಳ ಕಡೆ ದಿನಕ್ಕೆ ಒಂದು 20-25 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಆ ಉಷ್ಣಾಂಶದಲ್ಲಿ ಮೇಯ್ಕೊಂಬರುವಂಥ ರೋಗ ನಿರೋಧಕ ಶಕ್ತಿ ಯಥೇಚ್ಛವಾಗಿರುತ್ತೆ ಈ ತಳಿಗೆ. ಫ್ಯಾಟ್ ನಿಮ್ಗೆ ಒಂದು 5ರಿಂದ 6.5 ತನಕ ಫ್ಯಾಟ್ ಬರುತ್ತೆ. ಅದರಿಂದ ನಿಮ್ಗೆ ತುಪ್ಪನೂ ಜಾಸ್ತಿ ಬರುತ್ತೆ. ಇದರಲ್ಲಿ ಒಂದು 22 ಲೀಟ್ರಿಗೆಲ್ಲ 1 ಲೀಟ್ರ್ ತುಪ್ಪ ಬರುತ್ತೆ. ಬೇರೆ ಹಸುಗಳಿಗಾದ್ರೆ ನೀವು 27 28 ಲೀಟ್ರು ಥರ ತೊಗೊಬೇಕು.
ಅದೊಂದು ವಿಶೇಷ ಈ ಚೋಲಿಸ್ತಾನಿ ರಾಟಿಗೆ. ಮತ್ತು ಇದು ತುಂಬ ಸಾಧು ಗುಣ, ಮಕ್ಕಳು ಮರಿ ಯಾರು ಮುಟ್ಟಿದ್ರು ಏನೂ ಮಾಡಲ್ಲ. ಮತ್ತು ಇದು ಕೆಚ್ಚಲು ಆರ್ಡ್ರ್ ನೋಡ್ಬೋದು. ಯಾರಾದರೂ ಬಂದರೆ ಏನು ಸರ್ ನಿಮ್ಮ ಸೀಮೆ ಹಸನ ಅಂತಾರೆ. ಇದು ಪ್ಯಾಚಸ್ ಇರೋದು ನೋಡಿ. ನಾನು ನೋಡಪ್ಪ ಸೀಮೆ ಹಸ ಅಲ್ಲ, ಬೆನ್ನ ಮೇಲೆ ನೋಡು, ಬೆನ್ನು ಡುಬ್ಬ ಇದ್ದರೆ ನಾಟಿ ಹಸು, ಸೀಮೆ ಹಸು ಆದರೆ ಇದು ಒಂದೇ ಪ್ಲೇನ್ ಇರುತ್ತೆ, ಈ ಥರ ಭುಜ ಇರಲ್ಲ ಅಂಥೇಳಿ ಅವ್ರಿಗೆ ಉದಾಹರಣೆ ಕೊಟ್ಟು ಇದು ಮಾಡಿದ್ದೀನಿ. ಕೆಲವ್ರು ಬಂದವ್ರು ಕೆಚ್ಚಲು ನೋಡ್ತಾ ಸೀಮೆ ಹಸು ಯಾವುದೋ ಬಂದ್ಬಿಟ್ಟಿದೆ ಸರ್ ನಿಮ್ಮ ಇದಕ್ಕೆ. ಆದರೆ ಇದು ವಿಶೇಷ ಚೋಲಿಸ್ತಾನಿ ರಾಟಿ. ಇದು ಮೇವು ಬಂದು ತುಂಬ ಕಡಿಮೆನೇ ತಿನ್ನೋದು. ಇದು ಕನಿಷ್ಠ ಹುಲ್ಲು, ಹಾಲು ಮಾತ್ರ ಅಧಿಕ. ಆ ಒಂದು ವಿಶೇಷ ಇದು. ಹೆಚ್ಚಾಗಿ ನಮಗೆ ಮೇವೇನು ಬೇಕಾಗಿಲ್ಲ ಇದಕ್ಕೆ. ಸಿಂಪಲಾಗಿ ದಿನಕ್ಕೆ ಒಂದು 15-16 kg ಹುಲ್ಲು ತಿನ್ನತ್ತೆ. ಮತ್ತು ಫೀಡ್ ಬಂದು ಮಾಮೂಲಿ ನಾವು ನಾರ್ಮಲಾಗಿ ನಾವೇ ಇಲ್ಲಿ ಕೊಡೋ ಥರ ಹತ್ತಿ ಹಿಂಡಿ, ಕಡಲೆಕಾಯಿ ಹಿಂಡಿ ನಾವೇ ಸ್ವಂತವಾಗಿ ಮಾಡ್ತಾಯಿದ್ದೀವಿ. ಅಕ್ಕಿ ತೌಡು ಮತ್ತು ಹೆಸ್ರು ಕಾಳು ನುಚ್ಚು, ಆಮೇಲೆ ಜೋಳದ ಹಸಿಟ್ಟು. ಇದ್ರ ಜೊತೆಗೆ ನಮ್ಗೆ ಗೊತ್ತಿರೋರ್ದೊಬ್ಬರದು ಕಡಲೆಪಪ್ಪು ಮಿಲ್ಲಿದೆ ಸೇಲಮಲ್ಲಿ, ಅದ್ರಲ್ಲಿ ನೈಸ್ ಪೌಡ್ರು ಬರುತ್ತೆ ಒಟ್ಟು ಸಿಪ್ಪೆ ಸಮೇತ. ಆ ಕಡಲೆ ಸಿಪ್ಪು ಒಂದು ಫೈನು ಪೌಡ್ರ್ ಏನಿರುತ್ತೆ ಅದು ಸಹ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಇದಕ್ಕೇನಂದರೆ ಅಲ್ಲಿಂದ ಇಲ್ಲಿ ಬಂದಿರುತ್ತಲ್ಲ ವಾತಾವರಣಕ್ಕೆ ಹೊಂದ್ಕೊಳಕ್ಕೆ ನಾವೇನು ಮಾಡ್ಬೇಕು, ಇದಕ್ಕೆಲ್ಲ ಮಿನರಲ್ ಮಿಕ್ಸ್ಚರು ಮತ್ತು ಕ್ಯಾಲ್ಸಿಕ್ತಿ ಅನ್ನೋ ಟಾನಿಕ್ ಬರುತ್ತೆ. ಇವಾಗೆಲ್ಲ ನೀವೆಲ್ಲ ಕೇಳಿರ್ತೀರ. ರೈತರಿಗೂ ನಂದಿನಿ ಡೈರಿಗಳಲ್ಲಿ ಸಹ ಇವತ್ತು ಮಿನರಲ್ ಮಿಕ್ಸ್ಚರ್ ಪೌಡ್ರ್ ಕೊಡ್ತಾಯಿದ್ದಾರೆ. ನಿಮ್ಮ ಹಸು ಬಳಕೆ ಮಾಡಿ ಫ್ಯಾಟ್ ಚೆನ್ನಾಗಿ ಬರುತ್ತೆ, ಹಸು ಚೆನ್ನಾಗಿರುತ್ತೆ, ಆರೋಗ್ಯಯುತವಾಗಿರುತ್ತೆ ಅಂತ. ಯಾಕೆಂದರೆ ಇದೆಲ್ಲ ಪಾಪ ಆ ಪ್ರದೇಶದಲ್ಲಿ ಅಲ್ಲಿರೋ ಹುಲ್ಲಿಗೆ, ಅಲ್ಲಿರೋ ವಿಟಮಿನ್ಸ್ಗೆ, ಪ್ರೋಟೀನ್ಸ್ಗೆ ನಮ್ಮ ಪ್ರದೇಶಗಳಲ್ಲಿ ಸಿಗಲ್ಲ. ಆದ್ದರಿಂದ ನೀವು ಡೈಲಿ ಒಂದು 50 ಗ್ರಾಮ್ ಬೆಳಗ್ಗೆ ಮಿನರಲ್ ಮಿಕ್ಸ್ಚರು ಪೌಡರು, ಸಂಜೆ ಹೊತ್ತು ಕ್ಯಾಲ್ಶಕ್ತಿ ಟಾನಿಕ್ ಕೊಟ್ಟರೆ ಇದಕ್ಕೆ ಹೊಂದ್ಕೊಳಕ್ಕೆ ಒಂದು ತಿಂಗಳು 2 ತಿಂಗಳ ಗಂಟ ಚೆನ್ನಾಗಿ ಅದಕ್ಕೆ ಅಲ್ಲೇನು ಪ್ರೋಟೀನ್ ಸಿಗುತ್ತೋ ಇಲ್ಲಿ ಟಾನಿಕ್ ಲಿಕ್ವಿಡ್ ರೂಪದಲ್ಲಿ ಇದಕ್ಕೆ ಹೊಂದ್ಕೊಳತ್ತೆ. ಆವಾಗ ಈ ಹಸು ನಮ್ಮ ಭಾಗದಲ್ಲಿ ಹೊಂದ್ಕೊಳತ್ತೆ. ಯಾಕಂದರೆ ಇಲ್ಲಿಂದ ನಮಗೆ 1800 ಕಿಲೋಮೀಟ್ರ್, 2000 ಕಿಲೋಮೀಟ್ರಿಂದ ಈ ಹಸು ಬಂದಿರುತ್ತೆ. ಮತ್ತು ಅಲ್ಲಿಂದ ಬರಬೇಕಾದ್ರೂ ಈ ಹಸು ಒಂದು ವಾರ ಜರ್ನಿ ಮಾಡ್ಕೊಂಬರುತ್ತೆ. ನಾವು ಈ ಹಸು ತರಬೇಕಾದ್ರೆ ಕಷ್ಟ, ಸುಮಾರು ಒಂದು 10 ದಿನ ಪ್ರಯಾಣ. ಮೊದಲನೇದಾಗಿ ಪಂಜಾಬು ನಮ್ಮ ವಾಘಾ ಬಾರ್ಡ್ರಿಗೆ ಬರುತ್ತೆ, ಅಲ್ಲಿಂದ ಪಂಜಾಬ್ ಮುಖಾಂತರ ರಾಜಸ್ಥಾನಕ್ಕೆ ಬರುತ್ತೆ, ರಾಜಸ್ಥಾನ ಮುಖಾಂತರ ಮಧ್ಯಪ್ರದೇಶ ಬಂದು ಮಧ್ಯಪ್ರದೇಶದಿಂದ ನಮ್ಮ ತೆಲಂಗಾಣದ ಮೇಲೆ ಕರ್ಕೊಂಬಂದು ನಮ್ಮ ಒಂದು ಫಾರ್ಮ್ ಬಂತು. ಇದು ತುಂಬ ವಿಶೇಷವಾಗಿ ಬಂದವರೆಲ್ಲ ಈ ಥರ ನನಗೂ ಕೊಡಿಸಿ ನನಗೂ ಕೊಡಿಸಿ ಅಂತ ಸುಮಾರು ಜನ ಈಗ ಕೇಳ್ತಾನೆ ಇದ್ದಾರೆ. ಆದರೆ ಈ ಬ್ರೀಡ್ ನನ್ನ ಹತ್ರ ಇರೋದೇ ಒಂದೇ. ಈ ಬ್ರೀಡ್ ಕೊಡಿಸ್ಬೇಕು ಅಂದರೆ ನನಗೆ ಹೇಳಬೇಕು, ನನಗೆ ಹೇಳಿ ನನಗೂ ಒಂದು 10-15 ದಿನ ಟೈಮ್ ಕೊಟ್ಟರೆ ನಾನು ಅಲ್ಲಿ ಹುಡುಕಿಸಿ ಇದಕ್ಕಾರ ಚೆನ್ನಾಗಿರುವಂಥದ್ದೇ ಕೊಡಿಸಿ. ನಾನು ಮೊದಲನೇ ಪ್ರಯತ್ನದಲ್ಲೇ ಇದು ಚೆನ್ನಾಗಿ ತಂದಿದ್ದೀನಿ. ಯಾಕೆಂದರೆ ಒಂದು 13 ವರ್ಷದಿಂದ ನನಗೆ ಹಸುಗಳಲ್ಲಿ ಅನುಭವ ಇರೋದ್ರಿಂದ ನಾನು ರಾಜಸ್ಥಾನ ಮತ್ತು ಪಂಜಾಬು, ಹರಿಯಾಣ, ಗುಜರಾತು ಎಲ್ಲ ಪ್ರಾಂತ್ಯಗಳಲ್ಲೂ ಯಾವ್ಯಾವ ತಳಿ ಸಿಗುತ್ತಲ್ಲಿ ಪ್ರವಾಸ ಮಾಡ್ತಾಯಿರ್ತೀನಿ. ಆ ಹೋದಾಗ ಈ ಥರ ಚೋಳಿಸ್ತಾನಿ ರಾಟಿ ವಿಶೇಷ ತಿಳ್ಕೊಂಡು ನಾನು ಇದು ಯಾಕೆ ನಮ್ಮದ್ರಲ್ಲಿ ಸಾಕಬಾರ್ದು, ನಮ್ಮ ಫಾರಮಲ್ಲಿ ಯಾಕೆ ಇಡಬಾರ್ದು ಅಂತ ಒಂದು ತಂದಿದ್ದೀನಿ. ತುಂಬ ಸಾಧು ಗುಣ ನೋಡಿ, ಕೆಚ್ಚಲು ಮುಟ್ಟಿದ್ರು ಏನೂ ಮಾಡಲ್ಲ ನೋಡಿ. ಗ್ಯಾಪ್ ನೋಡಿ ಹೇಗಿದೆ, 4 ಒಂದೇ ಲೆವೆಲೆ. ನೀವು ನೋಡಿ ಕೈ ಇಟ್ಟರೆ ನಾಲ್ಕು ಮಲೆ ನಮ್ಗೆ ಒಂದೇ ಸಮ ಟಚ್ ಆಗಬೇಕು, ಮೇಲೆ ಕೆಳಗಡೆ ಡಿಫ್ರೆನ್ಸ್ ಇರಬಾರ್ದು. ಮತ್ತು ಕೆಚ್ಚಲು ಅಗಲವಾಗಿರೋದ್ರಿಂದ ಇದು ನನ್ನ ಹತ್ರ ಬೆಳಗ್ಗೆ ಒಂದು 8 ಲೀಟ್ರು, ಸಂಜೆ ಒಂದು 7.75. ಅದು ಕರುಗೆ ಬಿಟ್ಟು ಅಷ್ಟಷ್ಟು ಕರೀತಾ ಇದೆ. ಕರುಗೆ ಬಿಡಲಿಲ್ಲ ಅಂದರೆ ಆರಾಮಾಗಿ ಒಂದು 9, 9, 9.5 ಲೀಟ್ರ್ ಬರುತ್ತೆ ಒಂದು ಟೈಮ್ಗೆ. ಅಂಥ ಒಂದು ವಿಶೇಷ ತಳಿ ಇದು. ಕನಿಷ್ಠ ಅಂದರೂ ನಿಮ್ಗೆ ಒಂದು 6 ಲೀಟ್ರ್ ಅಂತೂ ಒಂದು ಟೈಮ್ಗೆ ಏನು ಮೋಸ ಇಲ್ಲ ಈ ತಳಿನಲ್ಲಿ. ನಾವು ಯಾವ ರೀತಿ ಆರೈಕೆ ಮಾಡ್ತೀವೋ ಅದ್ರ ಮೇಲೆ ಹಾಲು ಕೂಡ ಉತ್ಪಾದನೆ ಆಗುತ್ತೆ. ಮತ್ತು ಉತ್ಪಾದನೆ ಆಗೋದು ಒಂದು, ಮತ್ತು ನಾವು ಗುಣ ನೋಡ್ಕೊಬೇಕು ಮೇನು. ವಿಶೇಷವಾಗಿ ಹಸುಗಳಲ್ಲಿ ಸಾಧು ಇದೆಯಾ ಅಥವಾ ಹಾಲು ಕೊಡೋವಂಥ ಇಳುವರಿ ತಳಿಯ ಇದು. ಕೆಲವೊಂದು ಚೋಲಿಸ್ತಾನಿ ರಾಟಿನೂ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಅದರಲ್ಲಿ ಹಾಲು ಇಳುವರಿ ಕಡಿಮೆ ಇರುತ್ತೆ. ಅಂಥ ಹಸು ತೊಗೊಂಬಂದು ನಾವು ಏನೇ ಅದಕ್ಕೆ ಫುಡ್ ಕೊಟ್ರು ಕಡಿಮೆ ಬರುತ್ತೆ. ಅದರಿಂದ ಹಾಲು ಇಳುವರಿ ಮೇನ್ ಸೆಲೆಕ್ಷನ್ ಮಾಡ್ಕೊಬೇಕು. ಸೆಲೆಕ್ಷನ್ ಮಾಡ್ಕೊಂಬಂದು ಸಾಕೊಂಡ್ರೆ ನಮಗೆ ಒಳ್ಳೆ ಹೈನುಗಾರಿಕೆಗೆ, ರೈತರಿಗೆ ಮನೆಗಳಲ್ಲಿ ಸಾಕ್ಕೊಳಕ್ಕೆ, ಮಕ್ಕಳು ಮರಿ ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಹಿಡ್ಕೊಳಕ್ಕೆಲ್ಲ ಕಷ್ಟನಪ್ಪ, ಹಳ್ಳಿಕಾರು ಆಯತೆ ಅದೆಲ್ಲ ಭಯ ಬೀಳೋವಂಥವ್ರು. ಈ ಥರ ಸಿಂಪಲ್ ಆಗಿರೋ ಹಸು ಯಾವುದೇ ರೀತಿ ರೋಗ ರುಜಿನ ಅನ್ನೋದು ಇದು ಬರೋಲ್ಲ, ಎಲ್ಲ ಹವಾಮಾನಕ್ಕೂ ಹೊಂದ್ಕೊಳತ್ತೆ. ರೋಗ ರುಜಿನ ಅನ್ನೋದೇ ಬರ್ದಿರೋದ್ರಿಂದ ರೈತರಿಗೆ ಮತ್ತು ಎಲ್ಲರಿಗೂ ಇದೊಂಥರ ವರದಾನ ಇದು. ಯಾವುದೇ ರೀತಿ ಏನು ನೋಡಿ, ಎಲ್ಲಾದರೂ ಮುಟ್ಟಿ ಏನಾದ್ರು ಮಾಡಿ ಏನೂ ಮಾಡಲ್ಲ, ಅಂಥ ಒಂದು ಸೌಮ್ಯ ಗುಣ ಇದಕ್ಕೆ. ಇದು ನೋಡಿ, ಏನಪ್ಪ ಪಂಜಾಬು ಪಾಕಿಸ್ತಾನ ಅಂತೀರಾ, ಅಲ್ಲೆಲ್ಲ ಗೋಧಿ ಹುಲ್ಲು, ಅಲ್ಲೇನು ಮೇವು ಹಾಕ್ತಾರೋ, ಇಲ್ಲಿ ಹೆಂಗೆ ಹೊಂದ್ಕೊಳತ್ತೋ ಅಂತ ಜನಗಳಿಗೆಲ್ಲ ಮತ್ತು ರೈತರಿಗೆ ಒಂದು ಅನುಮಾನ ಇರುತ್ತೆ. ನೋಡಿ, ಭತ್ತದ ಹುಲ್ಲು ತಿಂತಾ ಇದೆ, ನೀವು ನೋಡ್ಬೋದು ಇವಾಗ. ನೀವು ಭತ್ತದ ಹುಲ್ಲು ಹಾಕ್ಲಿ, ರಾಗಿ ಹುಲ್ಲು ಹಾಕ್ಲಿ, ಜೋಳದ ಕಡ್ಡಿ ಹಾಕಿ, ಸೂಪರ್ ನೇಪಿಯರ್ ಹಾಕಿ, ಎಲ್ಲದಕ್ಕೂ ಹೊಂದ್ಕೊಳತ್ತೆ. ಮೊದಲು ಒಂದು 2-3 ದಿನ ನಿಮ್ಗೆ ಯಾವ ಹಸುಗಳು ಬಂದ್ರೂ, ಈಗ ನಾವೇ ಆಗಲಿ ಒಂದು ಪ್ರಯಾಣ ಮಾಡ್ತೀವಿ ಇಲ್ಲಿಂದ ಒಂದು ಬೇರೆ ರಾಜ್ಯಕ್ಕೆ ಅಂದ್ವಾ, ಅಥವಾ ಇಲ್ಲಿಂದ ಬರೀ ಶಿವಮೊಗ್ಗ ದಾವಣಗೆರೆ ಬಸ್ಸಲ್ಲಿ ಹೋದರೂ ಒಂದು 2-3 ಅವರ್ ಸುಧಾರಿಸ್ಕೊತೀವಿ, ಕಾರಲ್ಲಿ ಹೋದ್ರೂ ಮೈಕೈ ನೋವು ಇರುತ್ತೆ. ಆ ರೀತಿ ಹಸುಗಳಿಗೂ ಬಂದಾಗ ಸ್ಟ್ರೆಸ್ ಅನ್ನೋದು ಇರುತ್ತೆ. ಅದು ಹೋಗ್ತಾ ಹೋಗ್ತಾ ನಮ್ಮ ಪ್ರದೇಶಕ್ಕೆ ಹೊಂದ್ಕೊಳತ್ತೆ. ಮತ್ತು ಇದು ಹಸು ನೋಡ್ಬೋದು ನೀವು, ಇದು ಯಾವ ರೀತಿ ಅಂದರೆ ಕೊಂಬು ಒಂದು 5-5 ಇಂಚು ಅಥವಾ ಒಂದು 6-6 ಇಂಚು ಬರ್ಬೋದು. ನಮ್ಮ ಶ್ರೀಕೃಷ್ಣನ ಪರಮಾತ್ಮದ ಫೋಟೋಗಳಲ್ಲಿ ಹಿಂದ್ಗಡೆ ಒಂಥರ ಈ ಶೇಪಲ್ಲಿ ಇರುತ್ತೆ, ಆ ರೀತಿ ಇರುತ್ತೆ. ಮತ್ತು ಹಸು ಒಂದೇ ಒಂದೇ ಗೆರೆ, ಲೈಟಾಗಿ ಜಾರ ಬಂಡಿ ಇದ್ದಂಗೆ ತಲೆ ಇರುತ್ತೆ. ಕತ್ತಿನ ಕೆಳಗಡೆ ಗಂಗ್ತೋಲು ಅನ್ನೋದು ನೋಡಿ, ಸುಮಾರು ಒಂದು 7-8 ಇಂಚಿದೆ. ದೇಸಿ ಹಸುಗಳಿಗೆ ಇದಿದ್ರೇ ಒಂದು ಭುಜ ಇರಬೇಕು, ಇನ್ನೊಂದು ಗಂಗೆತೋಲು ಇರಬೇಕು. ಹೀಗಿದ್ರೇ ನಮ್ಮ ದೇಸಿ ಹಸುವನ್ನು ನಾವು ಕಂಡುಹಿಡಿಯೋದು. ಮತ್ತು ಇದ್ರ ಹೊಟ್ಟೆ ಕೆಳಗಡೆ ನೋಡಿ, ಹೊಟ್ಟೆ ಕೆಳಗಡೆ ನಾಭಿ ನೋಡಿ, ನರ ನೋಡ್ಬೋದು ನೀವು, ರೈತರು ನೋಡ್ಬೋದು ಯಾವ ರೀತಿ ನರ ಸುರುಳಿ ಇದೆ, ಚೆನ್ನಾಗಿದೆ ಅಂತ. ಆ ರೀತಿ ಹಾಲಿನ ನರ ಬಿದ್ರೇ ಹಸುಗಳಲ್ಲಿ ಹಾಲು ಇಳುವರಿ ಜಾಸ್ತಿ ಬರೋದು. ನೀವು ಸೀಮೆ ಹಸುಗಳಲ್ಲಿ ನೋಡ್ಬೋದು ಈ ಥರ ನರ ಯಾವ ರೀತಿ ಇರುತ್ತೆ, ಸೇಮ್ ಅದೇ ಥರ ಇದೆ ದೇಸಿ ಹಸು ಆದರೆ ಇದು. ಅದರಿಂದ ರೈತರಿಗೆ ತುಂಬ ವರದಾನ ಹಾಲು ಕೊಡೋ ತಳಿ ಬಂದು. ಮತ್ತು ಆರ್ಡರ್ ನೋಡ್ಬೋದು, ಕೆಚ್ಚಲು ಯಾವ ರೀತಿ ಗಾತ್ರವಾಗಿದೆ, ಹಾಲು ಯಾವ ರೀತಿ ಇದ್ರಲ್ಲಿ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಏನು ಕೆಚ್ಚಲೇ ಇಲ್ಲಾಂದರೆ ಹಾಲು ಬರೋಲ್ಲ. ಆ ರೀತಿ ಸೆಲೆಕ್ಷನ್ ಮಾಡ್ಕೊಬೇಕಾದ್ರೆ ನೋಡಬೇಕು ಗುಣ, ಮತ್ತು ಹಲ್ಲು ಬಾಯೆಲ್ಲ ನೋಡ್ಬೇಕು. ಇದರಿಂದ ಬರೀ 4 ಹಲ್ಲು, ನಾಲ್ಕಲ್ಲು ಈಗ ಇನ್ನೂ ಸೆಕೆಂಡ್ ಲ್ಯಾಕ್ಟೇಷನು, ಎರಡನೇ ಲ್ಯಾಕ್ಟೇಷನಲ್ಲೇ ಈ ರೀತಿ ಇದೆ. ಈ ಹಸು ಬಂದು ನಿಮ್ಗೆ ಒಂದು 18ರಿಂದ 22 ವರ್ಷ ಗಂಟ ಬರುತ್ತೆ. ದೇಶಿ ಹಸುಗಳೆಲ್ಲ ನಿಮ್ದು ಯಾವುದೇ ಹಸು ಹೋಗಿ 18 ವರ್ಷದ ಮೇಲೇ ಆಯುಷ್ ಬರೋದು. ನಮ್ಮ ಕರ್ನಾಟಕದಲ್ಲಿ ಒಂದು ನಾಲ್ಕೈದು ತಳಿ ನಮ್ಮದೇನು ಹಳ್ಳಿಕಾರು ಎಲ್ಲ 20-22 ವರ್ಷ ಬರುತ್ತೆ. ಅದೇ ರೀತಿ ಆಯಾ ಪ್ರಾಂತದಲ್ಲಿರೋದು ಎಲ್ಲ ದೇಶಿ ಹಸುಗಳು 18 ವರ್ಷದ ಮೇಲೇ ಬರುತ್ತೆ. ನಾವು ಚೆನ್ನಾಗಿ ಸಾಕೊಂಡ್ರೆ 20, 22, 23, 25 ವರ್ಷದ ತನಕನೂ ಸಾಕ್ಬೋದು. ಇದು ಅಷ್ಟೇ, ಇದ್ರ ಜೀವಿತಾವಧಿನಲ್ಲಿ ಒಂದು 10 ಕರು ಅಂತೂ ಕೊಡುತ್ತೆ. ವರ್ಷದಿಂದ ಒಂದು ವರ್ಷದ ಮೇಲೆ ಒಂದು 2 ತಿಂಗಳ ಒಳಗಡೆ ಒಂದು ವರ್ಷಕ್ಕೆ ಒಂದೊಂದು ಕರು ಥರ ಕೊಡುತ್ತೆ ಇದು. ಇವಾಗ ಒಂದು 4-5 ತಿಂಗಳು ಒಂದೇ ಸಮ ಹಾಲು ಕೊಡುತ್ತೆ. ಆಮೇಲೆ ಒಂದು 3 ತಿಂಗಳಿಗೆಲ್ಲ ಹೀಟ್ ಬಂದಾಗ ನಾವು ಹಾಲು ಕೊಡೋ ಡೈರಿ ಸೆಕ್ಷನ್ ಅವ್ರು ಇರೋದ್ರಿಂದ ಒಂದೆರಡು ಸತಿ ಅದು ಹೀಟಿಗೆ ಬಂದಾಗ ನಾವು ಕೊಡಬಾರ್ದು. ಆಮೇಲೆ ಸೆಮೆನ್ ಹಾಕ್ಸ್ಕೊಂಡ್ರೆ ನಮಗೆ ಫಲನೂ ನಿಲ್ಲತ್ತೆ. ಮತ್ತು ಫಲಕ್ಕೆ ಬೇಕಾಗಿರೋ ಸೆಮೆನ್ ನಾನು ಅಲ್ಲಿಂದನೇ ತಂದಿಟ್ಕೊಂಡಿದ್ದೀನಿ. ಇದೇ ತಳಿದು ಮತ್ತು ಒಂದು ಬಿತ್ತನೆ ಓರಿ ಸಹ ತಂದಿದ್ದೀನಿ, ಅಲ್ಲಿ ಇದೆ ನೋಡ್ಬೋದು ನೀವು. ಯಾಕೆಂದರೆ ಇದು ಕ್ರಾಸಿಂಗಿಗೆ ಬೇಕು ಅನ್ನೋದ್ರಿಂದ ಮತ್ತು ಸೆಮೆನ್ ಹಾಕಿದಾಗ ಹೆಚ್ಚು ಕಮ್ಮಿ ಆಗುತ್ತೆ. ನಾವೇ ಇವಾಗ ಸೆಮೆನ್ ಕ್ಯಾನಲ್ಲಿ ಇಟ್ಟಾಗ ಅದೊಂದು 6-4 ಕ್ಯಾನಲ್ಲಿ ಬರ್ದಿಟ್ರು ಏನಾದ್ರು ಬೈ ಮಿಸ್ಟೇಕಾಗಿ ಸೆಮೆನ್ ಬೇರೆ ಸ್ಟ್ರಾ ತೆಗೆದ್ರೆ ಬೇರೆ ಬ್ರೀಡ್ ಬರುತ್ತೆ. ಅದರಿಂದ ಇದೇ ತಳಿ ಇರಲಿ ಅಂತ ಸೇಮ್ ಇದೇ ಥರದ ಓರಿನೂ ತಂದಿದ್ದೀನಿ. ನೆಕ್ಸ್ಟ್ ಯಾರು ಈ ಥರ ಹಸುಗಳು ಸಾಕೊಂಡವ್ರು ಕ್ರಾಸಿಂಗ್ ಬೇಕಾದ್ರೂ ನಮ್ಮ ಓರಿ ರೆಡಿ ಆಗುತ್ತೆ. ನಾನಿನ್ನು ಈಗಿನ 2 ವರ್ಷದ ಓರಿ ತಂದಿದ್ದೀನಿ, ಒಂದು 6 ತಿಂಗಳು ಬೇಕು ಕ್ರಾಸಿಂಗ್ ಆಗಲಿಕ್ಕೆ. ವಿಶೇಷ ಅಂದರೆ ಇದು ಅದೇ ನಿಮ್ಗೆ ಹೇಳ್ದಂಗೆ ಫ್ಯಾಟು ಮತ್ತು ತುಪ್ಪಕ್ಕೆ ಭಾಳ ಒಳ್ಳೆಯ ಹಾಲಿದು. ಅದರಿಂದ ರೈತರಿಗೆ ಇದೊಂದು ವರದಾನ. ನಾವು ಭತ್ತದ ಹುಲ್ಲು ಹಾಕಿದ್ರು ತಿನ್ನೋ ಲೆವೆಲ್ಗೆ ಬಂದಿದೆ ಅಂದರೆ ಯಾರೂ ನಂಬಲ್ಲ. ಏನಪ್ಪ ಅಲ್ಲಿಂದ ತರ್ತೀರಾ, ನೀವು ಇಷ್ಟು ಚೆನ್ನಾಗಿ ಪಳಗಿಸ್ಬಿಟ್ಟಿದ್ದೀರಾ, ನನಗೆ ಇದೇ ಕೊಡಿ ಇದೇ ಕೊಡಿ ಅಂತಾರೆ. ಅದರಿಂದ ನಾನು ಇದು ಕೊಡೋಕ್ಕೆ ಬರೋಲ್ಲ, ನಿಮ್ಗೆ ಇದೇ ಥರ ತಳಿ ಇನ್ನೂ ಬೇಕಾದ್ರೆ ಚೆನ್ನಾಗಿರೋದೇ ಬೇಕಾದ್ರೆ ತರಿಸ್ಕೊಡ್ತೀನಿ. ಇದು ಕಿವಿ ನೋಡ್ಬೋದು ನೀವು, ಪೂರ್ತಿ ಕಪ್ಪಿದೆ. ಅದು ನಮ್ಮ ರಾಜಸ್ಥಾನದ ರಾಟಿ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ನೋಡಿ, ನಿಮಗೆ ಎರಡು ಎದುರು ಬದುರು ಇರೋದ್ರಿಂದ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ. ಅದು ಬಂದು ಕೆಂಪು ಬಿಳಿ ಅಥವಾ ಒಂದು ಕಂದು ಬಣ್ಣ ಬಿಳಿ ಮಿಶ್ರಿತವಾಗಿರುತ್ತೆ. ಈ ಥರ ಕಿವಿ ಬ್ಲ್ಯಾಕ್ ಬರೋಲ್ಲ ಅದಕ್ಕೆ. ಅದೇನಿದೆಯೋ ಬ್ರೌನ್ ಇದೆ, ಅದು ಮೈ ಬಣ್ಣ ಏನಿದೆಯೋ ಆ ಟೈಪ್ ಇದೆ. ಈಗ ನೋಡ್ರೆ ನಿಮಗೆ ಗೊತ್ತಾಗುತ್ತೆ. ಇದ್ರದ್ದು ತಲೆ ಶೇಪ್ ಅಷ್ಟೇ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಕೆಳಗಡೆ ಜಾರ ಬಂಡಿ ಥರ ಜಾಸ್ತಿ ಸ್ಲೋಪ್ ಇರುತ್ತೆ, ಅದಷ್ಟಿರಲ್ಲ. ಚೋಳಿಸ್ತಾನಿಗೆ ಬಂದು ನಾನು ಹೇಳಿದೆ ನಿಮಗೆ, ಮೂತಿ ಕಾಲಲ್ಲೆಲ್ಲ ನೋಡಿ patches black and white, black and white patches ಇರುತ್ತೆ, ಅದಕ್ಕೆ ಆ ಥರ ಇರಲ್ಲ. ನಮ್ಮ ರಾಜಸ್ಥಾನದ ಬಂದು ಆ ಥರ ಕೆಂಪು ಬಿಳಿ ಮಿಶ್ರಿತ ಅಥವಾ ಕಂದು ಬಣ್ಣ ಬಿಳಿ ಪ್ಯಾಚಸ್ ಇರುತ್ತೆ. ಈ ಚೋಲಿಸ್ತಾನಿ ರಾಟಿಗೆ ಬಂದು ಕಪ್ಪು ಬಿಳಿನೇ ಬರೋದು. ಹಾಲಲ್ಲಿ ರಾಟಿ ತಳಿಗಳು ಒಳ್ಳೆ ಫೇಮಸ್ಸು. ಇದರಲ್ಲಿ ಕೊಬ್ಬಿನಾಂಶ ಫ್ಯಾಟ್ ಜಾಸ್ತಿ. ನಮ್ಮ ಗಿರೋ ಹಸುಗಳಿಗಾನ ಇದ್ರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ. ಮತ್ತು ರಾಟಿ ಹಸುಗಳು ಬಂದು ನಿಮ್ಗೆ ಅದು ದಿನಕ್ಕೆ 8ರಿಂದ 10 ಲೀಟ್ರ್ ಒಂದು ಟೈಮ್ ಕರೆಯೋಂಥ ಕೆಪಾಸಿಟಿ ಇದೆ. ಅದು ಅಷ್ಟೇ, ಇದು ಅಷ್ಟೇ. ಬಟ್ ಅದಕ್ಕನ ಇದರಲ್ಲಿ ಇನ್ನೂ ಫ್ಯಾಟ್ ಜಾಸ್ತಿ ಇದೆ ಚೋಲಿಸ್ತಾನಿ ರಾಟಿನಲ್ಲಿ. ಅದೊಂದು ವಿಶೇಷ. 2ರಿಂದ ಕನಿಷ್ಠ ನಿಮ್ಗೆ 12ರಿಂದ 20 ಲೀಟ್ರ್ ಕೊಡ್ತಾವೆ. ಕನಿಷ್ಠ 12 ಲೀಟ್ರ್ ಒಂದು ದಿನಕ್ಕೆ, ಮ್ಯಾಕ್ಸಿಮಮ್ 20 ಲೀಟ್ರ್ ಕೊಡೋ ಕೆಪಾಸಿಟಿ ಈ ಹಸುಗಳಲ್ಲಿದೆ, ರಾಟಿ ಹಸುಗಳಲ್ಲಿ.